ನಮಸ್ಕಾರ ವೀಕ್ಷಕರೇ, Balanja Farms ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನಿಲ್ ಬಳಂಜ. ಇವತ್ತು ನಾವು ತೋರಿಸಿಕೊಂಡು ಹೋಗ್ತಾ ಇರೋದು ಬರ್ಮಾ ದೇಶದ ಒಂದು ಮರದ್ರಾಕ್ಷಿ. ಇದರ ಸಸ್ಯಶಾಸ್ತ್ರೀಯ ಹೆಸರು ಬಕಾರಿಯಾ ರ್ಯಾಮಿಫ್ಲೋರಾ ಅಂಥೇಳಿ. ಸಾಮಾನ್ಯವಾಗಿ ಇದನ್ನು ಕರೆಯುವಂಥದ್ದು ಬರ್ಮಾದ ಮರದ್ರಾಕ್ಷಿ ಆದ ಕಾರಣ ಬರ್ಮೀಸ್ ಗ್ರೇಪ್ ಅಂತ ಹೇಳಿ ಕರೀತಾರೆ, ಅಥವಾ ಬರ್ಮೀಸ್ ಟ್ರೀ ಗ್ರೇಪ್ ಅಂತ ಹೇಳಿ ಕರೀತಾರೆ. ಯಾಕಂದರೆ ಮರದಲ್ಲಿ ಬರುವಂತಹ, ಇಲ್ಲಿ ಮರವನ್ನು ನೀವು ನೋಡ್ಬೋದು, ನಿತ್ಯ ಹರಿದ್ವರ್ಣದ ಒಂದು ಆಕರ್ಷಕವಾದಂತಹ ಮರ ಇದು. ಬಹಳ ಅಂದವಾದ ಎಲೆಗಳನ್ನು ಹೊಂದ್ಕೊಂಡಿರುವಂಥದ್ದು. ಇನ್ನೊಂದೇನೆಂದರೆ ಬಹಳಷ್ಟು ಛತ್ರಿಯಾಕಾರದಲ್ಲಿ ಅಗಲವಾಗಿ ಹರಡಿಕೊಂಡು ನೆರಳನ್ನು ಕೊಡುವಂತಹ ಒಂದು ಉತ್ತಮ ವೃಕ್ಷವೂ ಕೂಡ, ಒಂದು ಆರ್ನಮೆಂಟಲ್ ಮರ ಅಂತ ಹೇಳಿ ಕರಿಬಹುದು, ಗಾರ್ಡನಿಂಗೋಸ್ಕರವಾಗಿ ಕರಿಬಹುದು. ಇನ್ನೊಂದೇನೆಂದರೆ ನೆರಳಲ್ಲೂ ಕೂಡ ಬಹಳ ಉತ್ತಮವಾಗಿ ಶೇಡಲ್ಲಿ ಬರುವಂಥದ್ದು. ಬಕಾರಿಯಗಳು ಸ್ಪೀಸೀಸ್ಗಳೆಲ್ಲವೂ ನೆರಳಲ್ಲಿ ಅತ್ಯುತ್ತಮವಾಗಿ ಬರುವಂಥದ್ದು. ಇಲ್ಲಿ ನಾವಿವಾಗ ಮರದ ಒಳಗಡೆ ಹೋಗ್ತಾ ಇದ್ದೇವೆ. ಇದರ ವಿಶೇಷತೆ ಏನಂದರೆ ಈ ಮರದಲ್ಲಿ ಫುಲ್ಲು ದ್ರಾಕ್ಷಿ ಥರದ ಗೊಂಚಲು ಗೊಂಚಲುಗಳಾಗಿ ಕಾಯಿ ಬರುವಂಥದ್ದು. ಇಲ್ಲಿ ನೋಡಿ, ಬಹಳಷ್ಟು ಕಾಯಿಯಲ್ಲಿ ಹೂವಿನಲ್ಲಿ ಹಳದಿ ಬಣ್ಣದ ಹೂವು ಗೊಂಚಲು ಗೊಂಚಲುಗಳಾಗಿ ಇನ್ನೇನು ಮದುವೆ ಮಂಟಪವನ್ನು ಶೃಂಗರಿಸಿಕೊಂಡಿದ್ದಂತೆ ಕಾಣಿಸ್ತದೆ, ಬಹಳ ಅಂದವಾಗಿ ಕಾಣಿಸ್ತದೆ. ಹಾಗೆ ಇವುಗಳು ಕಾಯಿಗಳು ಕೂಡ ಬರ್ತಾ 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 ಕಾಯಿಗಳು ಕೂಡ ಹಸಿರು ಕಾಯಿಗಳು ಹಣ್ಣಾಗಿ ಬರುವಂಥದ್ದು. ಇಲ್ಲಿ ಕಾಣ್ಬೋದು, ಮರ ಹಣ್ಣಿನ ಹೊತ್ತಿನಲ್ಲಿ, ಹಣ್ಣು ಬರುವ ಹೊತ್ತಿನಲ್ಲಿ ಸಂಪೂರ್ಣವಾಗಿ ಹಳದಿ ಬಣ್ಣವನ್ನು ಪಡೆದುಕೊಂಡು ಬಹಳ ಆಕರ್ಷಕವಾಗಿ ಬರ್ತದೆ. ನೋಡಿ, ಹಣ್ಣುಗಳು ಸಾಕಷ್ಟು ಹಣ್ಣುಗಳು ತಾಳಿಕೊಳ್ಳಿಕ್ಕೆ ಆಗದೆ ಹಣ್ಣಾಗಿ ಬೀಳುವಂಥದ್ದನ್ನು ಇಲ್ಲಿ ನೀವು ಕಾಣಬಹುದು. ಒಳ್ಳೆ ರೀತಿಯ ಒಂದು ಆಕರ್ಷಕವಾದಂತಹ ಹುಳಿ ಮತ್ತು ಸಿಹಿ ಮಿಶ್ರಿತವಾದಂತಹ ಒಂದು ಹಣ್ಣಿದು. ಹಣ್ಣನ್ನು ನಾನು ತೋರಿಸ್ಕೊಡ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಹಣ್ಣನ್ನು ನಾನು ಓಪನ್ ಮಾಡಿ ತೋರಿಸ್ತೇನೆ. ಇದು ಬರ್ಮೀಸ್ ಟ್ರೀ ಗ್ರೇಪ್ ಅಂತ ಹೇಳಿ ಕರೆಯುವಂಥದ್ದು, ಅಥವಾ ಬಕಾರಿಯಾ ರ್ಯಾಮಿಫ್ಲೋರಾ ಅಂತ ಹೇಳುವ ಸಸ್ಯಶಾಸ್ತ್ರೀಯ ಹೆಸರನ್ನು ಹೊಂದ್ಕೊಂಡಿರುವಂಥದ್ದು. ತೆಳ್ಳನೆಯ ಸಿಪ್ಪೆ, ಸಿಪ್ಪೆಯನ್ನು ಅಷ್ಟು ತಿನ್ನಲಿಕ್ಕೆ ಆಗೋದೇ, ತಿನ್ನಬಹುದು, ಆದರೆ ಹುಳಿ ಇರ್ತದೆ ಸಿಪ್ಪೆ. ಹಣ್ಣು ಆಲ್ಮೋಸ್ಟ್ ನಮ್ಮ ದ್ರಾಕ್ಷಿ ಹಣ್ಣಿನ ಹಾಗಿರ್ತದೆ. ಇನ್ನೊಂದೆಂದರೆ 3ರಿಂದ 4 ಬಲ್ಬ್ಸ್ ಅಂದರೆ ಸೊಳ್ಳೆಗಳು ಅದರಲ್ಲಿ ಬರುವಂಥದ್ದು, ದಳಗಳು ಬರುವಂಥದ್ದು. ತುಂಬ ಸಾಫ್ಟಾಗಿರ್ತದೆ. ನೀವು ಇಲ್ಲಿ ನೋಡ್ಬೋದು, ಈಗ ಕಾಣುವಾಗ ನಿಮಗೆ ಗಟ್ಟಿ ಇದ್ದಾಗೆ ಕಾಣಿಸ್ತದೆ, ಬಟ್ ತುಂಬ ಸಾಫ್ಟಾಗಿರ್ತದೆ ಈ ಎಸಳುಗಳು. ನೋಡಿ, ಹೀಗಿದೆಯಲ್ಲ, ಲೈಟಾಗಿ ಒಂದು ಪೇಪರ್ ಥರ ಇರ್ತದೆ, ಒಳಗಡೆ ನೋಡಿ ಫುಲ್ಲಿ ಜ್ಯೂಸಿಯಾಗಿರುವಂಥದ್ದು ಇಲ್ಲಿ ಕಾಣಿಸ್ಕೊಳ್ಬಹುದು. ಈ ಥರ ಇರ್ತದೆ.
ನೋಡಿ, ಒಳಗಡೆಯ ಬೀಜವನ್ನು ನಾನು ತೋರಿಸ್ಕೊಳ್ಳಿ. ಬಹಳ ಚಪ್ಪಟೆಯಾದಂಥ ಸಣ್ಣ ಬೀಜಗಳು ಇರ್ತದೆ, ತೆಳ್ಳನೆಯ ಬೀಜಗಳು, ಹೆಚ್ಚು ದಪ್ಪ ಗಾತ್ರವನ್ನು ಹೊಂದ್ಕೊಂಡಿರೋದಿಲ್ಲ. ಇಲ್ಲಿ ನಾನು ತೋರಿಸ್ಕೊಳ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ತೀರಾ ತೆಳ್ಳನೆಯ ಬೀಜಗಳನ್ನು ಹೊಂದ್ಕೊಂಡಿರುವಂಥ, ಆಲ್ಮೋಸ್ಟ್ ನಮ್ಮ ಹಳೆ ಬೀಜ ಬರುವಂಥ ದ್ರಾಕ್ಷಿಯ ಬೀಜಗಳಿರ್ತಾವಲ್ಲ, ಆ ಥರದ ಬೀಜಗಳನ್ನು ಹೊಂದ್ಕೊಂಡಿರುವಂಥದ್ದು. ಈ ಬೀಜಗಳು ವಾರದ ಒಳಗಡೆ, ಒಂದು ವಾರ 15 ದಿವಸ ಒಳಗಡೆ ಮೊಳಕೆ ಬರ್ತವೆ, ಬಹಳ ಬೇಗನೆ ಬೆಳೀತವೆ. ಆದರೆ ಬಕಾರಿಯ ಸ್ಪೀಸೀಸ್ನಲ್ಲಿ ಏನು ಮಾಡಬೇಕಾಗ್ತದೆ ಅಂದರೆ ಗ್ರಾಫ್ಟೇ ಮಾಡಬೇಕಾಗ್ತದೆ. ಬೀಜ ಗಿಡ ನಡೋದಿದ್ದರೆ ಒಂದಕ್ಕಿಂತ ಹೆಚ್ಚು ನಾಟಿ ಮಾಡಬೇಕು. ಯಾಕಂದರೆ ಗಂಡು ಗಿಡಗಳು ಬಂದಲ್ಲಿ ಕಾಯಿ ಕಚ್ಚಿಕುವುದಿಲ್ಲ. ಗಂಡು ಹೂವುಗಳಲ್ಲಿ ಗಂಡು ಹೂವುಗಳು ಮಾತ್ರ ಬರ್ತವೆ. ಹೆಣ್ಣು ಹೂವಿನಲ್ಲಿ ಗಂಡು ಮತ್ತು ಹೆಣ್ಣು ಎರಡು ದ್ವಿಲಿಂಗ ಹೂವುಗಳು ಸಿಗ್ತವೆ. ಹಾಗಾಗಿ ಪಾಲಿನೇಷನ್ ಆಗ್ತವೆ. ಇಂಟರ್ ಪಾಲಿನೇಷನ್, ನೀವು ಒಂದಕ್ಕಿಂತ ಹೆಚ್ಚು ಮರಗಳನ್ನು ನಟ್ಟು ಹತ್ರ ಹತ್ರ ನಟ್ಟಷ್ಟು ಹೆಚ್ಚು ಇಳುವರಿಯನ್ನು ಪಡಿಬೋದು. ಯಾಕಂದರೆ ಪರಕೀಯ ಪರಾಗಸ್ಪರ್ಶ ಆದಷ್ಟು ಹೆಚ್ಚು ಕಾಯಿಗಳು, ಗುಣಮಟ್ಟದ ಕಾಯಿಗಳು ಬರ್ತವೆ. ಅಲ್ಲದಿದ್ದರೆ ಕಾಯಿಗಳು ಸಣ್ಣದು ಬರ್ತದೆ ಗಾತ್ರದಲ್ಲಿ. ಇಲ್ಲಿ ನೋಡ್ಬೋದು, ನಮಗೆ ಮರದಾದ್ಯಂತ ಹಣ್ಣುಗಳನ್ನು ಕಾಣಿಸ್ಕೊಳ್ತವೆ. ಮೃದುವಾದಂಥ ಹಣ್ಣು, ರುಚಿಕರವಾದಂಥ ಹಣ್ಣು, ಹುಳಿ ಮಿಶ್ರಿತ ಸಿಹಿಯನ್ನು ಪಡ್ಕೊಂಡಿರುವಂಥ ಹಣ್ಣು. ಮರ ತುಂಬ ಹಣ್ಣು, ಮರದಾದ್ಯಂತ ನೋಡಿ. ಬಹುಶಃ ಹಣ್ಣು ತಿನ್ನೋದಕ್ಕಿಂತಲೂ ಮರದ ಬುಡದಲ್ಲಿ ಬಂದು ನಿಂತ್ಕೊಳ್ಳೋದೇ ಒಂದು ಸುಂದರ ಆನಂದಕರ ಅನುಭವ. ಬದುಕಿನಲ್ಲಿ ಬೇಕಾದದ್ದು ಆನಂದ, ನಿತ್ಯ ಆನಂದ ಬೇಕಾದದ್ದು. ಸಂತೋಷ ಇದ್ದಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ, ಜೊತೆಗೆ ನಮ್ಮ ವ್ಯವಹಾರಗಳು ಸುಸೂತ್ರವಾಗಿ ನಡೀತದೆ. ಒತ್ತಡಗಳನ್ನು ನಿವಾರಿಸಲಿಕ್ಕೆ ಮರಗಳು ಅನಿವಾರ್ಯ, ಪ್ರಕೃತಿ ಅನಿವಾರ್ಯ, ಪಕ್ಷಿಗಳೇ ಅನಿವಾರ್ಯ. ಹಾಗಾಗಿ ಎಲ್ಲರೂ ಕೂಡ ನಾವು ಪ್ರಕೃತಿಯನ್ನು ಆರಾಧಿಸಬೇಕು ಅಂತಿದ್ರೆ ಗಿಡಗಳನ್ನು ನಾಟಿ ಮಾಡಬೇಕು. ಗಿಡಗಳಲ್ಲಿ ಹಣ್ಣು ಬರದಿದ್ದರೆ ಪ್ರಕೃತಿಯ ಬೇರೆ ಯಾವುದೇ ಪ್ರಾಣಿ ಪಕ್ಷಿ ದುಂಬಿಗಳು ಆಕರ್ಷಿತವಾಗುವುದಿಲ್ಲ. ಹೂವು ಹಣ್ಣು ಕಾಯಿಗಳು ಬಂದಷ್ಟು ಪಕ್ಷಿಗಳು ಪ್ರಾಣಿಗಳು ಹೆಚ್ಚೆಚ್ಚು ಆಕರ್ಷಿತವಾಗ್ತವೆ, ನಮ್ಮ ಹತ್ತಿರ ಓಡ್ಕೊಂಡು ಬರ್ತವೆ. ನಾವು ಇರುವಂಥದ್ದು ಪ್ರಕೃತಿಯ ಜೊತೆಗೆ. ಪ್ರಕೃತಿಯಿಂದ ಅನನ್ಯವಾಗಿ ನಾವು ಬೆಳಿಬೇಕು, ಪ್ರಕೃತಿಯಿಂದ ಹೊರತಾಗಿ ನಾವಿರಬಾರ್ದು. ಮಾನವ ಬೇರೆ, ಮನುಕುಲ ಬೇರೆ, ಪ್ರಾಣಿ ಸಂಕುಲ ಬೇರೆ ಅಂತ ಹೇಳಿ ಆಗಬಾರ್ದು. ಜೊತೆಗೆ ಎಲ್ಲರೂ ವಾಸಿಸೋಣ, ಒಳ್ಳೆಗೆ ಬದುಕೋಣ. ಹಣ್ಣುಗಳ ಗಿಡಗಳನ್ನು ನಾಟಿ ಮಾಡಿ. ಎಲ್ಲ ಗಿಡಗಳು ನಮ್ಮ Balanja Farms ನಲ್ಲಿ ಲಭ್ಯ. ಆಸಕ್ತರು ಸಂಪರ್ಕಿಸಬಹುದು ಅಥವಾ ಇನ್ಯಾವುದೇ ನರ್ಸರಿಗಳಿಂದ ಗುಣಮಟ್ಟದ ಗಿಡಗಳನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇವೆ. ಹೊಸ ಹಣ್ಣಿನೊಂದಿಗೆ ಮತ್ತೆ ಮತ್ತೆ ಬರ್ತಾ ಇದ್ದೇವೆ ಮುಂದಿನ ವಾರ. ಧನ್ಯವಾದ.